ಈ ಒಂದು ಮಹತ್ತರವಾದಂತಹ ಜಪಾಲಯ ಮತ್ತು ವೆಬ್ಸೈಟ್ ಕೂಡ ಲಾಂಚ್ ಆಗಿದೆ. ಆ, ನಿಮ್ಮ ಸ್ಕ್ರೀನ್ ಏನ್ ಕೆಳಗಡೆ ಕಾಣ್ತಾ ಇದೆ ನೋಡಿ, W W Japalaya dot O R G ಅಂತೇಳಿ ನೀವು ಲಾಗಿನ್ ಮಾಡಿಕೊಂಡು ಅಲ್ಲಿ ನೋಡ್ಬೋದು. ನಮ್ಮ ಸಂಪೂರ್ಣವಾದಂತಹ ವಿಷಯ ನೀವು ತಿಳ್ಕೊಬಹುದು. ಇಂತೆಯೇ ನಾವು ಸರ್ವಧರ್ಮಗಳ ಎಲ್ಲರಿಗೂ ಕೂಡ ಒಂದು ಆಧ್ಯಾತ್ಮಿಕವಾಗಿ ಅವರದೇ ಆದಂತಹ ಒಂದು ಅವರವರಲ್ಲಿ ಯಾರು ಜ್ಞಾನವೋ, ಯಾರು ಯಾವ ದೇವ ಉಪಾಸನೆಯೋ ಅವ್ರು ಮಾಡ್ಕೊಳ್ಳಿ, ನಾವು ಅವರಿಗೆ ಒಂದು ವ್ಯವಸ್ಥೆ ಮಾಡ್ಕುವಂತಹ ಕಾರ್ಯ ಈ ಜಪಾಲಯದ್ದು. ಹಾಗಾಗಿ ಸರ್ವಧರ್ಮಗೂ ಕೂಡ ಇಲ್ಲಿ ಎಲ್ಲರಿಗೂ ಸ್ವಾಗತ ಇದೆ. ತಾವು ಬಂದು ತಮ್ಮ ದೇವರ ಉಪಾಸನೆಯನ್ನು ಅಲ್ಲಿ ಕೂತು ಮಾಡಬಹುದು ಅಂತಹ ಸ್ಥಳವನ್ನ ನಾನು ಬಯಸ್ತೇನೆ. ಆದ್ದರಿಂದ ಎಲ್ಲರೂ ಕೂಡ ಈ ಒಂದು ಜಪಾಲಯಕ್ಕೆ ತಮ್ಮಲ್ಲಾದಂತಹ ತನುಮನ ಧನವನ್ನ ಅರ್ಪಿಸಿ ಈ ಒಂದು ಮಹತ್ತರವಾದಂತಹ ಕಾರ್ಯಕ್ಕೆ ತಾವು ಕೂಡ ಕೈ ಜೋಡಿಸಿ ಅಂತ ನಾನು ಕಳಕಳಿಯಲ್ಲಿ ಕೇಳ್ಕೊಂತೇನೆ. ಹಾಗೂ ಭಗವಂತನಲ್ಲಿ ಪ್ರಾರ್ಥನೆ ಕೂಡ ಮಾಡಿಕೊಂಡು ತಮ್ಮೆಲ್ಲರಿಗೂ ಜೀವನದಲ್ಲಿ ಯಶಸ್ಸಾಗ್ಲಿ, ಆರೋಗ್ಯ ನೆಮ್ಮದಿಯನ್ನು ಕೊಟ್ಟು ಎಲ್ಲರೂ ಕೂಡ ದೇಶಕ್ಕೆ ಹಾಗೂ ಎಲ್ಲ ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಕೂಡ ನಾನು ಕೇಳ್ಕೊಂತೇನೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ.
ಹರಿ ಓಂ.
ಶ್ರೀ ರಾಘವೇಂದ್ರ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.